ಒಂದು ನದಿಯ ಹಿನ್ನೀರಿನಲ್ಲಿ ಮುಳುಗಡೆಯಾಗೋದಿದೆಯಲ್ಲ, ಅದೊಂದು ಮೆಟಫರ್ ಕೂಡ ಹೌದು. ಅದು ಅದೇ ಮೆಟಫರ್ ಮತ್ತೆ ಮತ್ತೆ ರಿಕಾಲ್ ಆಗ್ತಾ ಇರ್ತಲ್ಲ ನಿಮ್ಮ ಟೆಕ್ಸ್ಟ್ಗಳಲ್ಲಿ. ಏನು ಅದಕ್ಕೆ ವಿಶೇಷ ಅಂತ ಅರ್ಥ? ಏನೇನು ಮುಳುಗಿ ಹೋಗ್ತದೆ?
ಅದು ನಮಗೆ ಬಹಳ ಕಾಡಿದ ಒಂದು ವಸ್ತು ಅದು.
ಹೌದು.
ಪ್ರಾರಂಭದಲ್ಲಿ 1959ರಲ್ಲಿ ಶರಾವತಿ ಯೋಜನೆ ಸರ್ಕಾರ ತೆಗೆದುಕೊಂಡಾಗ ಆ ಯೋಜನೆಯಲ್ಲಿ ಕೆಲಸ ಮಾಡಲಿಕ್ಕೆ ಹೋದವನು ನಾನು ಬಹಳ ಸಂತೋಷದಿಂದ ಹೋಗಿದ್ದೆ.
ಹ್ಮ್ ಹ್ಮ್
ಸಂತೋಷ ಯಾಕೆ ಅಂತಂದರೆ, ಈ ಯೋಜನೆಯ ಮೂಲಕ ವಿದ್ಯುತ್ ತಯಾರಾಗುತ್ತೆ, ಇಡೀ ನಾಡಿಗೆ ವಿದ್ಯುತ್ ಸಿಗುತ್ತೆ, ಆ ವಿದ್ಯುತ್ತಿನಿಂದ ನಮ್ಮದು ಸಂಪತ್ತು ಅಭಿವೃದ್ಧಿ ಹೊಂದುತ್ತೆ, ನಾವೆಲ್ಲ ಒಳ್ಳೆ ಶ್ರೀಮಂತರಾಗ್ತೀವಿ ಅನ್ನುವ ಒಂದು ಕಲ್ಪನೆ ನಂದು.
ಹೌದು.
ಆದರೆ ಈ ಕಲ್ಪನೆ ಒಂದು 2-3 ವರ್ಷ ಮಾತ್ರ ನನ್ನಲ್ಲಿತ್ತು.
ಅದೊಂದು ರೊಮ್ಯಾಂಟಿಕ್ ಆದ ಕಲ್ಪನೆ ಅದಕ್ಕೆ.
ರೊಮ್ಯಾಂಟಿಕ್ ಆದ ಕಲ್ಪನೆ.
ಓಕೆ.
ಹಳ್ಳಿಗಳೆಲ್ಲ ಮುಳುಗಿದ್ವು, ದೊಡ್ಡ ದೊಡ್ಡ ಪೇಟೆಗಳೆಲ್ಲ ಮುಳುಗಿದ್ವು.
ಹ್ಮ್ ಹ್ಮ್
ಆ ಮುಳುಗ್ತಾ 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 ಜನ ತಮಗೆ ಗೊತ್ತಿಲ್ಲದೇನೆ ಯಾವುದೋ ಒಂದು ಒತ್ತಡಕ್ಕೆ, ಒಂದು ಆತಂಕಕ್ಕೆ ಒಳಗಾಗಿದ್ದನ್ನು ನಾನು ನೋಡಿದೆ.
ಹ್ಮ್
4-5 ವರ್ಷದವರೆಗೆ ಈ ಅಣೆಕಟ್ಟೆ ಕಟ್ಟೋದ್ರಿಂದ, ಮುಳುಗಡೆ ಆಗುವುದರಿಂದ ದೇಶಕ್ಕೆ ಜನಕ್ಕೆ ಒಳ್ಳೆಯದಾಗುತ್ತೆ ಅನ್ನುವ ನನ್ನ ಕಲ್ಪನೆ ಏನಿತ್ತು, ಆ ಕಲ್ಪನೆ ನನ್ನ ಕಣ್ಣೆದುರುಗಡೆ ಕುಸಿದು ಬಿತ್ತು.
ಹ್ಮ್ ಹ್ಮ್ ಓಹೋ.
ನಾನು ಬಹಳ ವಾಕಿಂಗ್ ಮಾಡ್ತಾಯಿದ್ದೆ.
ಹ್ಮ್
ಹೀಗೆ ವಾಕಿಂಗ್ ಹೋದಾಗಲೆಲ್ಲ ನನಗೆ ನದಿಗಳು ಸಿಗುವು, ಮುಳುಗಡೆ ಆಗುವ ನದಿಗಳು ಸಿಗುವು. ನೀರು ಇಲ್ಲಿಗೆ ಬರುತ್ತೆ, ನೀರು ಇಲ್ಲಿಗೆ ಬರುತ್ತೆ. ರೈತರು ಮನೆಗಳನ್ನು ಖಾಲಿ ಮಾಡಿ ಬೇರೆ ಬೇರೆ ಊರುಗಳಿಗೆ ಹೋಗಲಿಕ್ಕೆ ಶುರು ಮಾಡಿದರು. ಮುಳುಗಡೆ ಅನ್ನೋದೇ ಒಂದು ದೊಡ್ಡ ಸಮಸ್ಯೆಯಾಗಿ ನನ್ನ ಕಾಡಲಿಕ್ಕೆ ಶುರುವಾಯಿತು. ನಮ್ಮ ಆಫೀಸಿಗೆ ಬರ್ತಾ ಇದ್ದಂಥ ರೈತರು ತಮ್ಮ ಮುಳುಗಡೆ ಕಥೆಯನ್ನು, ವ್ಯಥೆಯನ್ನು ಹೇಳೋರು. ಅದು ಬಹಳ ಭೀಕರವಾದ ಕತೆ.
ಹ್ಮ್
ನೂರಾರು ವರ್ಷಗಳಿಂದ ಯಾವ ಪ್ರದೇಶದಲ್ಲಿ ಆ ಜನ ಬದುಕಿದ್ರು ಆ ಪ್ರದೇಶವನ್ನು ಬಿಟ್ಟು ಬೇರೆಯೇ ಆದ ಒಂದು ಪ್ರದೇಶಕ್ಕೆ ಹೋಗಿ ನೆಲೆಸೋದಿದೆಯಲ್ಲ, ಅದು ಆ ಜನರಿಗೆ ಒಂದು ದೊಡ್ಡ ಶಾಪವಾಗಿ ಕಾಡಲಿಕ್ಕೆ ಶುರುವಾಯಿತು.
ಹ್ಮ್
ನಾನು ಇದನ್ನು ಗಮನಿಸಲಿಕ್ಕೆ ಹೊರಟೆ.
ಹ್ಮ್
ಇದನ್ನು ನಾನು ಬಹಳ ತೀವ್ರವಾಗಿ ನಾನು ಇದನ್ನು ತೆಗೆದುಕೊಂಡೆ. ಎಲ್ಲೆಲ್ಲಿ ಊರುಗಳು ಪಟ್ಟಣಗಳು ಮುಳುಗಡೆ ಆಗ್ತವೋ ಅಲ್ಲಿಗೆಲ್ಲ ನಾನು ಹೋಗಿ ಅಲ್ಲಿ ಆ ಪರಿಸ್ಥಿತಿನ ಅಧ್ಯಯನ ಮಾಡಲಿಕ್ಕೆ ಶುರು ಮಾಡಿದೆ.
ಹ್ಮ್
ಹೀಗೆ ಮಾಡಲಿಕ್ಕೆ ನಾನು ಶುರು ಮಾಡಿದಾಗ ನಾನು ಬರೆದ ಒಂದು ಕಾದಂಬರಿ ಮುಳುಗಡೆ.
ಹ್ಮ್ ಮುಳುಗಡೆ. ಸೊ ಮುಳುಗಡೆಯಿಂದ ಆರಂಭವಾಗಿ ಮುಳುಗಡೆಯ ವಸ್ತುವನ್ನೇ ಇಟ್ಟುಕೊಂಡು ಹಲವು ಕಾದಂಬರಿಗಳನ್ನು ಬರೆದ್ರಿ ನೀವು.
ಇಟ್ಕೊಂಡು ಹಲವು ಕಾದಂಬರಿಗಳನ್ನು ಬರೆದು ಮುಳುಗಡೆ, ಒಡ್ಡು, ದ್ವೀಪ, ಕೊನೆಗೆ ಹಲವಾರು ಕಥೆಗಳನ್ನು, ಹಲವಾರು ಕಾದಂಬರಿಗಳನ್ನು ನಾನು ಬರೆದೆ.
ಹ್ಮ್ ಒಡ್ಡು, ದ್ವೀಪ, ಹ್ಮ್ ಹೌದು ಹೌದು. ಬಟ್ ಮುಳುಗಡೆ ಆಗುವಾಗ ಏನೇನ್ ಮುಳುಗಡೆ ಆಗ್ತದೆ ಆಕ್ಚುಲಿ? ಬರೀ ನೆಲ ಮಾತ್ರ ಮುಳುಗಲ್ಲ, ಏನೇನ್ ಮುಳುಗ್ತದೆ ಅದು?
ಇಲ್ಲ ಇಲ್ಲ ಇಲ್ಲ, ಅದು ನನ್ನನ್ನು ಕಾಡಿದ್ದು.
ಹ್ಮ್
ಜನರ ನಂಬಿಕೆ ಮುಳುಗಡೆ ಆಗುತ್ತೆ, ಅವರ ವಿಶ್ವಾಸ ಮುಳುಗಡೆ ಆಗುತ್ತೆ, ಅವರ ಬದುಕಿನ ವಿಧಾನ ಮುಳುಗಡೆ ಆಗುತ್ತೆ, ಅವರು ಉಡ್ತಾ ಇದ್ದ ಬಟ್ಟೆಗಳು, ಅವರು ತೊಡ್ತಾ ಇದ್ದ ಬಟ್ಟೆಗಳು, ಅವರು ಆಡುವ ಭಾಷೆ, ಅವರ ಬದುಕು, ಅವರ ಜೀವನ ವಿಧಾನ ಎಲ್ಲವೂ ಮುಳುಗಡೆ ಆಗುತ್ತೆ.
ಹ್ಮ್
ಮುಳುಗಡೆ ಅಂದ ಕೂಡಲೇ ಇದೆಲ್ಲ ನನ್ನ ಕಣ್ಣಿನ ಎದುರುಗಡೆ ಬಂದು ಹೋಗ್ತಾ ಇತ್ತು.
ಅದೆಲ್ಲ ಒಂಥರ ಜಲಸಮಾಧಿ ಆದ ಹಾಗೇನೆ ಅದು.
ಜಲಸಮಾಧಿ ಹಾಗೇನೆ.
ಹ್ಮ್
ಇವತ್ತು ಸಾಯಂಕಾಲ ಹೋಗಿ ನಾನು ಒಂದು ಜಾಗದಲ್ಲಿ ನಿಂತ್ಕೊಂಡು ನೋಡಿದರೆ ನೀರು ಅಲ್ಲಿ ಜೊತೆಗೆ ಬಂದಿರೋದು. ಮಾರನೇ ದಿವಸ ನಾನು ಹೋಗಿ ನೋಡಿದಾಗ ನೀರು ಒತ್ತು ಮುಂದಕ್ಕೆ ಬಂದಿರೋದು. ಆ ಜನ ಎಷ್ಟು ಸಂತೋಷವಾಗಿ ಬದುಕಿದ್ರು ಇಲ್ಲಿ ಈ ಮುಳುಗಡೆ ಜನ ಅಂತಂದರೆ, ಅವ್ರಿಗೆ ಯಾವ ವ್ಯಥೆನೂ ಇರಲಿಲ್ಲ.
ಹ್ಮ್
ಅವರ ಮನೇಲಿರೋ ದನ ಕರುಗಳಿಗೆ ಏನಾದ್ರು ಕಾಯಿಲೆ ಆದರೆ ಕೂಡಲೇ ಮನೆ ಹಿಂದ್ಗಡೆ ಹೋಗ್ಬಿಟ್ಟು ಯಾವುದೋ ಬಳ್ಳಿ ತಂದುಬಿಟ್ಟು ಆ ಬಳ್ಳಿನ ಕತ್ತರಿಸಿ ತೇದು ಮತ್ತೇನೋ ಮಾಡಿ ಅದನ್ನು ದನ ಕರುಗಳಿಗೆ ತಿನ್ನಿಸಿದರೆ ಆ ದನ ಕರುಗಳು ಹುಷಾರಾಗ್ತಾಯಿದ್ವು, ವಾಸಿ ಆಗ್ತಾಯಿದ್ವು.
ಹ್ಮ್ ಓಕೆ.
ಆ ಥರದ ಒಂದು ಫೆಸಿಲಿಟಿ ಅವರಿಗಿತ್ತು, ಆ ಜನಕ್ಕಿತ್ತು.
ಅದು ಪೂರ್ತಿ ಬುಡಮುಟ್ಟ ಕಿತ್ತಿ ಬಿಸಾಕಿದಾಗ ಆಗ್ಬಿಡ್ತದೆ.
ಬಿಸಾಕಿದಾಗಾಯಿತು. ಇದು ನನ್ನನ್ನು ಬಹಳ ಕಾಡಲಿಕ್ಕೆ ಶುರು ಮಾಡಿತು. ಬೇರೆಯವರೆಲ್ಲ ಮುಳುಗಡೆ ಹೊಗಳ್ತಾ ಇದ್ರು, ಆದರೆ ನಾನು ಮುಳುಗಡೆಗೋಸ್ಕರ ಕೊರಗ್ತಾ ಇದ್ದೆ.
ಹ್ಮ್. ಬಟ್ ಆಕ್ಚುಲಿ ಇದು ಒಂದು ಸರ್ಕಾರಿ ಕೆಲಸದಲ್ಲಿದ್ದು ಸರ್ಕಾರಿ ಯೋಜನೆಯನ್ನು ವಿರೋಧಿಸುವ ತರದ ನಿಲುವಲ್ವಾ?
ಹೌದು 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 ಹೌದು.
ಕ್ರಿಯೇಟಿವ್ ಆದ ನಿಲುವು ಅದು ಆಕ್ಚುಲಿ. ನಿಮ್ಮ ಕೃತಿಗಳಲ್ಲಿ ಕ್ರಿಯೇಟಿವ್ ಆಗಿ ಅದನ್ನು ರೆಕಾರ್ಡ್, ಅದಕ್ಕೆ ತಕರಾರು ಅಂತ ಬರ್ಲಿಲ್ವಾ?
ತಕರಾರೇನು ಬರಲಿಲ್ಲ.
ಹಾ
ಯಾಕೆ ಬರಲಿಲ್ಲ ಅಂತಂದರೆ, ನಾನು ಏನು ಬರೀತಾ ಇದ್ದೆ ಅದನ್ನು ನಮ್ಮ ಅಧಿಕಾರಿ ವರ್ಗದವರು ಮೆಚ್ಕೋತಾ ಇದ್ರು, ಓದ್ತಾ ಇದ್ರು, ತಮ್ಮ ಪರಸ್ಪರ ತಾವು ಕೂತು ಮಾತಾಡ್ತಾ ಇದ್ರು.
ಹಾ ಹ್ಮ್
ನೋಡ್ರಿ ಡಿಸೋಜ ಹೀಗೆ ಬರೆದಿದ್ದಾರೆ, ನಿಜಾನೇ ಬರೆದಿದ್ದಾರೆ ನೋಡ್ರಿ, ಪಾಪ ಜನ ಎಲ್ಲ ಅನಾಥರಾಗಿದ್ದಾರೆ ಇವತ್ತು ಅಂತ
ಹ್ಮ್. ಬಟ್ ಆ ಕೆಲಸ ಮಾಡುವವರಿಗೂ ಕೂಡ ಆ ಕರುಣೆ ಮರುಕ ಇತ್ತು ಅದು.
ಕರಳು ಮರ್ಕ ಇತ್ತು.
ಬಟ್ ಪ್ರಭುತ್ವ, ಬೆಂಗಳೂರು ಮತ್ತು ಪ್ರಭುತ್ವ ಅದು ಹೇಗೆ ರಿಯಾಕ್ಟ್ ಮಾಡ್ತಿತ್ತು?
ಪ್ರಭುತ್ವ ನನ್ನ ಬಗ್ಗೆ ಹೆಚ್ಚಿಗೆ ತಲೆ ಕೆಡಿಸ್ಕೊಳ್ಳಿಲ್ಲ.
ಹ್ಮ್
ನಾನು ಭಾರಿ ದೊಡ್ಡ ಕ್ರಾಂತಿಕಾರಿಯಾಗಿಯೋ ದೊಡ್ಡ ದೊಡ್ಡ ರಾಜಕೀಯ ವ್ಯಕ್ತಿಯೋ ಅಯ್ಯೋ ಇಲ್ಲದೆ ಇಲ್ಲದಿದ್ದರಿಂದ ನನ್ನ ಪಾಡಿಗೆ ನಾನು ಬಿಟ್ಟಿತ್ತು ಪ್ರಭುತ್ವ.
ಹ್ಮ್ ಹ್ಮ್.
ಅದ್ರ ಪಾಡಿಗೆ ಅದು ಇತ್ತು, ನನ್ನ ಪಾಡಿಗೆ ನಾನು.
ಬಟ್ ನೀವು ಕೆಲವು ಸೈಕಲಾಜಿಕಲ್ ವಿಷಯಗಳನ್ನು ಇಟ್ಕೊಂಡು ಕಾಡಿನ ಬೆಂಕಿ ತರದ ಕಾದಂಬರಿಯನ್ನು ಕೂಡ ಬರೆದ್ರು. ಆ ತರದ ಕಾದಂಬರಿ ಬರೆಯುವುದಕ್ಕೆ ಇದ್ದ ಪ್ರೇರಣೆ ಏನಾಗಿತ್ತು ಆಕ್ಚುಲಿ?
ಅದು ಇಲ್ಲಿ ಎಲ್ಲದಕ್ಕೂ ಪ್ರೇರಣೆ ಮುಳುಗಡೆನೆ.
ಹಾ.
ಮುಳುಗಡೆ ಅನ್ನೋದು ಕೇವಲ ಯಾವುದೋ ಒಂದು ವಿಷಯಕ್ಕೋಸ್ಕರ ಅಲ್ಲ, ಎಲ್ಲ ವಿಷಯಗಳಿಗೂ ಅದು ನನ್ನನ್ನು ಕಾಡಲಿಕ್ಕೆ ಶುರು ಮಾಡ್ತು.
ಹ್ಮ್. ಹ್ಮ್.
ಈಗ ರೈತರು ಹಳ್ಳಿಗಳನ್ನು ಖಾಲಿ ಮಾಡ್ಕೊಂಡು ಹೋಗ್ತಾರೆ.
ಹ್ಮ್.
ಹಾಗೆ ಖಾಲಿ ಮಾಡ್ಕೊಂಡು ಹೋಗ್ತಾ ಇರೋ ರೈತರು ದನ, ಕರು, ಎತ್ತು, ಎಮ್ಮೆ, ಕರು, ಕೋಳಿ ಎಲ್ಲವನ್ನೂ ತೆಗೆದುಕೊಂಡು ಹೋಗ್ತಾರೆ.
ಹ್ಮ್. ಹ್ಮ್. ಹ್ಮ್.
ಹೀಗೆ ಕೋಳಿಗಳನ್ನು ತಗೊಂಡು ಹೋಗ್ಬೇಕಾದ್ರೆ ನಮ್ಮ ಆಫೀಸಿನ ಡ್ರೈವರು, ನಮ್ಮ ಸರ್ಕಾರಿ ಕೆಲಸ ಮಾಡ್ತಾ ಇದ್ದಂಥ ಒಬ್ಬ ಚಾಲಕ, ಆ ಕೋಳಿಗಳಲ್ಲಿ ಕೆಲವರು ಹಿಡ್ಕೊಂಡು ಅವನು ಹೋಗ್ತಿದ್ದ.
ಹ್ಮ್. ಹ್ಮ್. ಹ್ಮ್.
ನಿಮ್ಗೆ ಯಾಕ್ರೆ ಈ ಕೋಳಿ, ಇನ್ನು ಮನೆಯೆಲ್ಲ ಮುಳುಗಡೆ ಆಯ್ತಲ್ಲ ಅಂಥೇಳಿ ಆ ಕೋಳಿಗಳನ್ನು ತೊಗೊಂಡು ಹೋಗೋದು.
ಹ್ಮ್.
ಈ ಥರದ ಕಿರುಕುಳಗಳು ಕೂಡ ಪ್ರಾರಂಭ ಆಗಿದ್ದನ್ನು ನಾನು ನೋಡಿದೆ.
ಹ್ಮ್.
ಕೇವಲ ಸರ್ಕಾರ ಮಾತ್ರ ಈ ಮುಳುಗಡೆ ರೈತರನ್ನ ಶೋಷಣೆ ಮಾಡಲಿಲ್ಲ.
ಹ್ಮ್.
ಈ ಸಾಮಾನ್ಯ ಜನ, ಡ್ರೈವರು, ಮತ್ತೊಬ್ಬ ಕಂಡಕ್ಟರು, ಇನ್ಯಾರೋ ಒಬ್ಬ ನೌಕರ, ಅವನ ಕೋಳಿನ ಹಿಡ್ಕೊಂಡು ಹೋಗೋದ್ರ ಮೂಲಕ, ಅವನ ಎದುರುಗಡೆ ಅವನ ಕೋಳಿನ ಹಿಡ್ಕೊಂಡು ತಗೊಂಡು ಹೋಗೋದ್ರ ಮೂಲಕ ಅವನನ್ನು ಕೀಳಾಗಿ ಕಾಣಲಿಕ್ಕೆ ಶುರು ಮಾಡಿದೆ.
ಹ್ಮ್. ಹ್ಮ್. ಸರಿ, ಆಕ್ಚುಲಿ ನೀವು ಕಥೆ ಮತ್ತು ಕಾದಂಬರಿಗಳನ್ನ ಪ್ರಮುಖವಾಗಿ ಬರೆದಿದ್ದೀರಿ.
ಹೌದು.
ಒಬ್ಬ ಲೇಖಕನಿಗೆ ಈ ತರದ ಒಂದು ಪ್ರಕಾರ ನಿಷ್ಠೆ ಅನ್ನೋದು ಬಹಳ ಮುಖ್ಯನಾ?
ಅಲ್ಲ, ನನಗೂ ಒಂದು ವಸ್ತು ಸಿಕ್ತು.
ಹಾ.
ಅದು ಮುಖ್ಯವೋ ಅಮುಖ್ಯವೋ ನನಗೆ ಗೊತ್ತಿಲ್ಲ, ನಾನು ತಲೆ ಕೆಡಿಸ್ಕೊಳ್ಳಿಲ್ಲ.
ಹಾ. ಹ್ಮ್.
ನನಗೊಂದು ವಸ್ತು ಸಿಕ್ಕಿದೆ ಇಲ್ಲಿ, ಆ ವಸ್ತುನ ಎಲ್ಲ ರೀತಿಯಲ್ಲೂ ಬಳಸ್ಕೋಬೇಕು ಅನ್ನೋದು ನನ್ನ ವಿಚಾರ, ನನ್ನ ಹಠ.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ನಾನು ಮುಳುಗಡೆ ಅಂದ ಕೂಡಲೇ, ಶಬ್ದ ಕಿವಿಗೆ ಬಿದ್ದ ಕೂಡಲೇ ಆ ಮುಳುಗಡೆಯ ನೂರಾರು ಮುಖಗಳನ್ನು ಕುರಿತು ನಾನು ಬರೀಲಿಕ್ಕೆ ಶುರು ಮಾಡಿದೆ.
ಹ್ಮ್. ಹ್ಮ್. ಬಟ್ ಈ ಕಥೆಗಳನ್ನ ಹೆಣೆಯುವ ಸಂದರ್ಭದೊಳಗೆ ಈ ಕಥೆಗಳಿಗಾಗಿ ಹುಡುಕೊಂಡು ಹೋಗ್ಬೇಕಾಗ್ತಿರ್ಲಿಲ್ಲ ನೀವು ಯಾವುದಕ್ಕೂ?
ಇಲ್ಲ ಇಲ್ಲ ಇಲ್ಲ, ಹುಡ್ಕೊಂಡು ಹೋಗುವ ಅವಶ್ಯಕತೆ ಇರಲಿಲ್ಲ ನನಗೆ.
ಹ್ಮ್.
ಯಾಕೆಂದರೆ ಕಥಾವಸ್ತುಗಳು ನನ್ನ ಕಾಲಿಗೆ ಬಂದು ಬೀಳವು.
ಹ್ಮ್.
ಈಗ ಲಿಂಗನಮಕ್ಕಿನಲ್ಲಿ ಒಂದು ಹೋಟೆಲ್ ಇತ್ತು.
ಹ್ಮ್.
ಆ ಹೋಟೆಲಿನ ಒಬ್ಬ ಮಾಲೀಕ, ಆ ಹೋಟೆಲ್ ಭಾಳ ಭಾಳ ವರ್ಷಗಳಲ್ಲಿ ಇತ್ತು.
ಹ್ಮ್. ಹ್ಮ್.
ಮುಳುಗಡೆ ಪ್ರಾರಂಭ ಆದ ಕೂಡಲೇ ಆ ಹೋಟೆಲ್ ಮಾಲೀಕನಿಗೆ ಒಂದು ಹೊಸ ಒಂದು ಕೆಲಸ ಸಿಕ್ತು.
ಹ್ಮ್.
ಅವನು ಈ ಹಳ್ಳಿಯ ಜನಕ್ಕೆ ಔಷಧಿ ಕೊಡಲಿಕ್ಕೆ ಪ್ರಾರಂಭ ಮಾಡಿದ.
ಹ್ಮ್.
ಔಷಧಿಗಳನ್ನ, ಗಿಡಮೂಲಿಕೆ ಔಷಧಿಗಳನ್ನ ಕೊಡಲಿಕ್ಕೆ ಅವನು ಶುರು ಮಾಡಿದ.
ಹ್ಮ್.
ಅವನು ಆ ಮೂಲಕ ಆತ ತನ್ನ ಬದುಕಿಗೆ ಮತ್ತೊಂದು ದಾರಿಯನ್ನು ಕಂಡುಕೊಂಡ.
ಹ್ಮ್.
ನಾ ಯಾವುದೋ ಒಂದು ಕಾದಂಬರಿಯಲ್ಲಿ ಅವನೊಬ್ಬನು ವ್ಯಕ್ತಿಯಾಗಿ ಬರ್ತಾನೆ.
ಹ್ಮ್.
ಕಾಯಿಲೆ ಬಿದ್ದಾಗ ಅವನು ಡಾಕ್ಟರ್ ಹತ್ರ ಹೋಗೋದಿಲ್ಲ, ಪಂಡಿತರ ಹತ್ರ ಹೋಗ್ತಾನೆ.
ಹ್ಮ್.
ಹೀಗೆ ಈ ಮುಳುಗಡೆ ಅನ್ನೋದು ಬೇರೆ ಬೇರೆ ರೀತಿಯಲ್ಲಿ ನನ್ನನ್ನು ಕಾಡಿದ್ದು ಉಂಟು.
ಕರೆಕ್ಟ್. ಬಟ್ ನಿಮ್ಮ ಫಿಕ್ಷನ್ಗಳಲ್ಲಿ, ನಾನು ಫಿಕ್ಷನ್ ಅಂತ ಹೇಳುವಾಗ ಅದರಲ್ಲಿ ಕತೆ, ಕಾದಂಬರಿ ಎರಡನ್ನು ಸೇರಿಸಿ ಹೇಳಿ, ಅದರಲ್ಲಿ ಎಷ್ಟು ಕಾಲ್ಪನಿಕವಾದದ್ದು, ಎಷ್ಟು ನೈಜವಾದದ್ದು?
ಅಲ್ಲ, ನಿಮಗೆ ನಿಜ ಹೇಳಬೇಕು ಅಂದರೆ, ಎಲ್ಲವೂ ಕಾಲ್ಪನಿಕ, ಆದರೆ ಎಲ್ಲವೂ ನಿಜ. ಕಲ್ಪನೆಯ ಅಡಿಯಲ್ಲಿ ಈ ನಿಜ ವಾಸ್ತವದ ವಿಷಯವನ್ನು ಇಟ್ಟು ನಾನು ಬರೆದದ್ದುಂಟು.
ಹ್ಮ್. ಹ್ಮ್.
ಈಗ ನೋಡಿ, ಇಲ್ಲಿ ಮುಳುಗಡೆ ಆಯಿತು. ಆ ಮನೆಯಲ್ಲಿ, ರೈತನ ಮನೆಯಲ್ಲಿ ಒಂದು 15-20 ದನಕರುಗಳಿದ್ದವು. ಎತ್ತು, ಹೋರಿ, ದನ, ಕರು ಎಲ್ಲ ಇತ್ತು. ಆ ರೈತ ಏನು ಮಾಡ್ದ, ತನ್ನ ಪಕ್ಕದ ಮನೆ ಕೇಳ್ಕೊಂಡು ಈ ದನಕರುಗಳನ್ನೆಲ್ಲ ಶಿವಮೊಗ್ಗ ತನಕ ಹೊಡ್ಕೊಂಡು ಹೋದ.
ಹ್ಮ್. ಹ್ಮ್.
ಶಿವಮೊಗ್ಗ ತನಕ ಹೊಡ್ಕೊಂಡು ಹೋಗಿ ಅಲ್ಲಿ ಅವನಿಗೆ ಮಂಜೂರಾಗಿತ್ತು ನೋಡಿ ನೆಲ, ಆ ನೆಲದಲ್ಲಿ ಕಟ್ಟಿ ಬಂದ.
ಹ್ಮ್.
ಅವನು ವಾಪಸ್ ಬಂದು 2-3 ದಿವಸಗಳ ನಂತರ ಅಷ್ಟೂ ದನಕರು ಮತ್ತೆ
ವಾಪಸ್ ಬಂದಿದ್ದು.
ವಾಪಸ್ ಬಂದು.
ಹ್ಮ್.
ಅವನು ಯಾವುದನ್ನು ಹೊಡ್ಕೊಂಡು ಹೋಗಿದ್ದ ಇಲ್ಲಿಂದ ಹೊಡ್ಕೊಂಡು ಹೋಗಿ ಅಲ್ಲಿ ಕಟ್ಟಿ ಬಂದಿದ್ನೋ ಅವು ಅಲ್ಲಿ ಇರ್ಲಿಕ್ಕೆ ಆಗದೆ ತಿರುಗಿ ಬಂದು.
ಹ್ಮ್. ಹ್ಮ್.
ಅವನಿಗೆ ಬಹಳ ಆಶ್ಚರ್ಯ ಆಯಿತು, ನನಗೂ ಆಶ್ಚರ್ಯ ಆಯಿತು.
ಹ್ಮ್.
ಒಂದು ಮೂಕ ಪ್ರಾಣಿಗೆ ತಾನು ಹುಟ್ಟಿ ಬೆಳೆದ ಜಾಗದ ಬಗ್ಗೆ ಈ ಥರದೊಂದು ವ್ಯಾಮೋಹ ಇದ್ದರೆ ಮನುಷ್ಯನಿಗೆ ಹೇಗಿರ್ಲಿಕ್ಕಿಲ್ಲ.
ಹ್ಮ್. ಹ್ಮ್. ಹ್ಮ್.
ನಾನು ಇಂಥ ವಿಷಯಗಳನ್ನು ತಗೊಂಡೆ ಮುಳುಗಡೆ ಕಾದಂಬರಿ ಬರೆದೆ.
ಹ್ಮ್.
ನಾನು ಮುಳುಗಡೆ ಕಾದಂಬರಿಯಲ್ಲಿ ಬರುವಂಥ ಇಂಥ ವಿಷಯಗಳೇ.